ಪ್ರಿಯ ವೀಕ್ಷಕರೇ, ಅನನ್ಯ ಚಿತ್ರಗಳ ಮಾಹಿತಿ ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಸುಪ್ರಸಿದ್ಧ ನಿರ್ದೇಶಕರಾದಂತಹ S.R. ಪುಟ್ಟಣ್ಣ ಕಣಗಾಲ್ ಅವರ ಬಗ್ಗೆ ನಮಗೆ ಗೊತ್ತಿರುವ ಕೆಲವು ಮಾಹಿತಿಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ಳುತ್ತೇವೆ. ಪುಟ್ಟಣ್ಣ ಕಣಗಾಲ್ ಅವರ ಹೆಸರು ಸುಪ್ರಸಿದ್ಧವಾಗಿತ್ತು. ಪುಟ್ಟಣ್ಣ ಕಣಗಾಲ್ರವರ ನಿರ್ದೇಶನದ ಚಿತ್ರವೆಂದರೆ ಜನ ಆತುರದಿಂದ ಕಾಯುತ್ತಿದ್ದರು. ಇವರು ನಿರ್ದೇಶಿಸಿರುವ ಚಿತ್ರಗಳು ಹೆಣ್ಣಿನ ಶೋಷಣೆ ಬಗ್ಗೆ ಹೆಚ್ಚಿನ ಮಹತ್ವ ಇರುತ್ತಿತ್ತು. ಇವರ ಚಿತ್ರಗಳಲ್ಲಿ ಹಾಡುಗಳಂತೂ ಸುಪ್ರಸಿದ್ಧವಾಗಿರುತ್ತಿತ್ತು. ಇವರ ಚಿತ್ರಗಳಿಗೆ ಜಾಸ್ತಿ ಸಂಗೀತ ನಿರ್ದೇಶನ ಮಾಡಿದವರು ವಿಜಯ್ ಭಾಸ್ಕರ್ ಹಾಗೂ ಸಾಹಿತ್ಯ ವಿಜಯ ನಾರಸಿಂಹ. ಕನ್ನಡದಲ್ಲಿ ಪುಟ್ಟಣ್ಣ ಕಣಗಾಲ್ರವರು 1967ನೇ ಇಸ್ವಿಯಲ್ಲಿ ಬೆಳ್ಳಿ ಮೋಡ ಚಿತ್ರದ ಮೂಲಕ ಪಾದಾರ್ಪಣೆ ಮಾಡಿದರು. ಇದರ ಮುಂಚೆ BR Pantulu ಅವರ ಕೈಯಡಿ ಸಹ ನಿರ್ದೇಶಕರಾಗಿ ಕೆಲಸ ಮಾಡುತ್ತಿದ್ದರು. ತ್ರಿವೇಣಿ ಕಾದಂಬರಿ ಆಧಾರಿತವಾದ ಬೆಳ್ಳಿ ಮೋಡ ಚಿತ್ರವು ಪುಟ್ಟಣ್ಣ ಕಣಗಾಲ್ ಅವರು ಸ್ವತಂತ್ರವಾಗಿ ನಿರ್ದೇಶಿಸಿದ ಪ್ರಥಮ ಚಿತ್ರ. ಇದರಲ್ಲಿ ಕಲ್ಯಾಣ್ ಕುಮಾರ್ ಹಾಗೂ ಮಿನುಗುತಾರೆ ಕಲ್ಪನಾ ಅವರ ಅಭಿನಯ ಇಂದಿಗೂ ಅವಿಸ್ಮರಣೀಯ. ಮೂಡಲ ಮನೆಯ ಎಂಬ ಮಧುರ ಹಾಡಿಗೆ ಸೂಕ್ತವಾದ ಸ್ಥಳವನ್ನು ಹುಡುಕಲು ಪುಟ್ಟಣ್ಣ ಒಂದು ವಾರ ಹುಡುಕಾಡಿದರು ಎಂದು ದಂತಕಥೆಯಿದೆ. ಬೆಳ್ಳಿ ಮೋಡವು ಹೊರಾಂಗಣದಲ್ಲಿ ಪ್ರತ್ಯೇಕವಾಗಿ ಚಿತ್ರೀಕರಿಸಿದ ಮೊದಲ ಕನ್ನಡ ಚಲನಚಿತ್ರ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಅವರು ಗೆಜ್ಜೆ ಪೂಜೆ, ಶರಪಂಜರ, ನಾಗರಹಾವು ಮುಂತಾದ ಅನೇಕ ಮೇರುಕೃತಿಗಳನ್ನು ನಿರ್ದೇಶಿಸಿದರು. ಅವರ ಕೊನೆಯ ಚಿತ್ರ ಸಾವಿರ ಮೆಟ್ಟಲು, ಇದು ಅವರ ಜೀವಿತಾವಧಿಯಲ್ಲಿ ಬಿಡುಗಡೆಯಾಗಲಿಲ್ಲ. ಇವರು ನಿರ್ದೇಶಿಸಿದ ಇನ್ನೊಂದು ಮಹತ್ವವಾದ ಚಿತ್ರವೆಂದರೆ ನಾಗರಹಾವು. ವಿಷ್ಣುವರ್ಧನ್ ಅವರನ್ನು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿಸಿ ಇಂದಿಗೂ ಮರೆಯಲಾಗದ ಡಾಕ್ಟರ್ ವಿಷ್ಣುವರ್ಧನ್ ಆದರು. S.R. Puttanna ಕಣಗಾಲ್ರವರು ಇನ್ನೊಂದು ಹೆಗ್ಗಳಿಕೆ ಏನೆಂದರೆ ಕನ್ನಡದ ಚಿತ್ರರಂಗದ ಇತಿಹಾಸದಲ್ಲಿ ಪ್ರಪ್ರಥಮವಾಗಿ ಸ್ಲೋ ಮೋಷನ್ನಲ್ಲಿ ಚಿತ್ರೀಕರಣವನ್ನು ಮಾಡಿದರು. ನಾಗರಹಾವು ಚಿತ್ರದಲ್ಲಿ ಬರುವ ಬಾರೆ ಬಾರೆ ಚಂದದ ಚೆಲುವಿನ ತಾರೆ ಆ ಹಾಡೇ ಇದಕ್ಕೆ ಸಾಕ್ಷಿ. ಚಿತ್ರದುರ್ಗದ ಸುಂದರ ಪರಿಸರದಲ್ಲಿ ಹಾಗೂ ಕೋಟೆಯಲ್ಲಿ ಚಿತ್ರೀಕರಣ ನಡೆಸಿದ S.R. Puttanna Kanagal ರವರ ಈ ಚಿತ್ರ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಒಂದು ಮೈಲುಗಲ್ಲು. ಈ ನಾಗರಹಾವು ಚಿತ್ರವು ಕೆಲವು ವರ್ಷಗಳ ಹಿಂದೆ 5.1 DTS sound ಮಾಧ್ಯಮದಲ್ಲಿ ಚಿತ್ರವು ಮರುಪ್ರದರ್ಶನವಾಯಿತು. ಪುಟ್ಟಣ್ಣನವರ ಮೇಲಿನ ಭಕ್ತಿಯಲ್ಲಿ ವಿಷ್ಣುವರ್ಧನ್ ರವರು ಪುಟ್ಟಣ್ಣ ಕಣಗಾಲ್ ಸರ್ ನನಗೆ ದೇವರು ಕಳಿಸಿದ ಗುರುಗಳು ಮತ್ತು ನನ್ನನ್ನು ನಟನನ್ನಾಗಿ ಮಾಡಲಾಗಿದೆ. ನಾನು ಗುರು ಪುಟ್ಟಣ್ಣಾಜಿಗೆ ಋಣಿಯಾಗಿದ್ದೇನೆ. ಪುಟ್ಟಣ್ಣ ಅವರನ್ನು ಹಾಡುಗಳ ಚಿತ್ರೀಕರಣದಲ್ಲಿ ಪ್ರವರ್ತಕ ಎಂದು ಪರಿಗಣಿಸಲಾಗಿದೆ. ಸಾಮಾನ್ಯವಾಗಿ ಅವರ ಚಲನಚಿತ್ರಗಳು 4-5 ಹಾಡುಗಳನ್ನು ಒಳಗೊಂಡಿದ್ದವು. ಹಾಡುಗಳ ಚಿತ್ರೀಕರಣದ ವಿಷಯದಲ್ಲೂ ಸಹ ಪುಟ್ಟಣ್ಣನಿಗೆ ಬಣ್ಣ ಮತ್ತು ಕಲ್ಪನೆಯ ಬಗ್ಗೆ ಬಲವಾದ ಅರಿವು ಇತ್ತು. ಹಾಡಿಗೆ ಸ್ಥಳಗಳು ಮತ್ತು ವೇಷಭೂಷಣಗಳನ್ನು ಆಯ್ಕೆ ಮಾಡಲು ಅವರು ತುಂಬ ಪ್ರಯತ್ನಿಸುತ್ತಿದ್ದರು. ಹಾಡುಗಳು ಸಾಮಾನ್ಯವಾಗಿ ಚಿತ್ರದ ಅಂತರ್ಗತ ಮನಸ್ಥಿತಿಯನ್ನು ಪ್ರತಿಬಿಂಬಿಸುತ್ತವೆ. ಉದಾಹರಣೆಗೆ, ಮಾನಸ ಸರೋವರ ಚಿತ್ರದ ನೀನೇ ಸಾಕಿದ ಗಿಣಿ ಎಂಬ ಹೃದಯಸ್ಪರ್ಶಿ ಹಾಡನ್ನು ಧೂಳಿನಿಂದ ತುಂಬಿದ ಗಣಿಗಾರಿಕೆ ಪ್ರದೇಶಗಳ ನಡುವೆ ಚಿತ್ರೀಕರಿಸಲಾಯಿತು. ಇದರಿಂದಾಗಿ ತನ್ನ ನಿಜವಾದ ಪ್ರೀತಿಯನ್ನು ಕಳೆದುಕೊಂಡ ವ್ಯಕ್ತಿಯ ಸಂಕಟವನ್ನು ಪ್ರತಿಬಿಂಬಿಸುತ್ತದೆ. ಅದೇ ರೀತಿ ಶರಪಂಜರ ಚಿತ್ರದ ಸಂದೇಶ ಮೇಘ ಸಂದೇಶ ಹಾಡನ್ನು ಮಡಿಕೇರಿಯಲ್ಲಿ ಚಿತ್ರೀಕರಿಸಲಾಯಿತು. ಅಲ್ಲಿ ಲೆಕ್ಕವಿಲ್ಲದಷ್ಟು ಕಿತ್ತಳೆ ಹಣ್ಣುಗಳನ್ನು ಹರಡಲಾಯಿತು. ಇವರು ನಿರ್ದೇಶಿಸಿರುವ ಇನ್ನೂ ಹಲವು ಸುಪ್ರಸಿದ್ಧ ಚಿತ್ರಗಳು ಯಾವುದೆಂದರೆ ಸಾಕ್ಷಾತ್ಕಾರ, ಗೆಜ್ಜೆಪೂಜೆ, ಶರಪಂಜರ, ಎಡಕಲ್ಲು ಗುಡ್ಡದ ಮೇಲೆ, ಧರ್ಮಸೆರೆ, ರಂಗನಾಯಕಿ, ಉಪಾಸನೆ, ಶುಭಮಂಗಳ, ಮಾನಸ ಸರೋವರ, ಪಡುವರಳ್ಳಿ ಪಾಂಡವರು, ಅಮೃತಗಳಿಗೆ, ಋಣಮುಕ್ತಳು. ಇನ್ನೂ ಹಲವು ಚಿತ್ರಗಳು ಕನ್ನಡಿಗರ ಮನಸ್ಸಿನಲ್ಲಿ ಅಚ್ಚಾಗಿ ಉಳಿಯುವಂತಹ ಚಿತ್ರಗಳಾಗಿವೆ. ಕಲ್ಪನಾ ಮತ್ತು ಆರ್ತಿಯವರೊಂದಿಗೆ ಸಾಕಷ್ಟು ಚಿತ್ರಗಳನ್ನು ನಿರ್ದೇಶಿಸಿದರು. ಹಲವಾರು ಕಲಾವಿದರಿಗೆ ವೇದಿಕೆಯನ್ನು ಕಲ್ಪಿಸಿಕೊಟ್ಟವರು S.R. ಪುಟ್ಟಣ್ಣ ಕಣಗಾಲ್ ಅವರು. ಕಲ್ಪನಾ, ಆರ್ತಿ, ಲೀಲಾವತಿ, ಜಯಂತಿ, ಪದ್ಮಾವಾಸಂತಿ, ಶ್ರೀನಾಥ್, ರಜನಿಕಾಂತ್, ವಿಷ್ಣುವರ್ಧನ್, ಅಂಬರೀಷ್, ಜೈ ಜಗದೀಶ್, ಚಂದ್ರಶೇಖರ್, ಗಂಗಾಧರ್, ಶಿವರಾಮ್, ವಜ್ರಮುನಿ, ಶ್ರೀಧರ್, ರಾಮಕೃಷ್ಣ, ಅಪರ್ಣ. ಹೀಗೆಯೇ S.R. ಪುಟ್ಟಣ್ಣ ಕಣಗಾಲ್ ಅವರ ಚಿತ್ರಗಳೆಂದರೆ ಮೆಲುಕು ಹಾಕುವಂತಿತ್ತು. ಪುಟ್ಟಣ್ಣ ಕಣಗಾಲ್ ಅವರ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ.